ಇನ್ನು ಗೊಬ್ಬರ ಗಲಾಟೆಯ ವಿಚಾರ, ರಾತ್ರಿ ಇಡೀ ಕಾದ್ರೂ ಕೂಡ ಗೊಬ್ಬರ ಸಿಗ್ತಾನೆ ಇಲ್ಲ ಸರಿಯಾಗಿ ರೈತರಿಗೆ. ಸೊ ಹಾಗಾಗಿ ರೈತರು ಪಾಪ ಪರಿತಪಿಸ್ತಾ ಇದ್ದಾರೆ. ಕೆಲವೊಂದು ಭಾಗದಲ್ಲಿ ಆಧಾರ್ ಕಾರ್ಡ್ಗಳನ್ನ ಸಾಲಾಗಿ ಇಟ್ಬಿಟ್ಟಿದ್ದಾರೆ. ಅಂದ್ರೆ ಅವ್ರು ನಿಂತ್ಕೋಬೇಕಲ್ಲ, ಇಲ್ಲ ಅಂದ್ರೆ ಪಾಪ ಕ್ಯೂ ಅಲ್ಲಿ ರಾತ್ರಿ ಇಡೀ ಎಲ್ಲ ಅಲ್ಲೇ ಜಾಗರಣೆ ಮಾಡಬೇಕಾಗುತ್ತೆ. ನೋಡಿ, ಕೊಪ್ಪಳದ ಮುದ್ದಾಬಳ್ಳಿಯಲ್ಲಿ ತಮ್ಮ ಆಧಾರ್ ಕಾರ್ಡ್ಗಳನ್ನ ಸಾಲಾಗಿ ಇಟ್ಬಿಟ್ಟು ಕ್ಯೂ ಅಲ್ಲಿ ಇಟ್ಟು ಕೊಪ್ಪಳದ ಮುದ್ದಾಬಳ್ಳಿಯಲ್ಲಿ ರೈತರು ಕಾಯ್ತಾ ಇದ್ದಾರೆ. ಪ್ರಾಥಮಿಕ ಸಹಕಾರಿ ಸಂಘದ ಮುಂದೆ ರೈತರು ಕ್ಯೂ ಹಚ್ಚಿದ್ದಾರೆ. ಈಗ ಅವ್ರು ನಿಂತ್ಕೋಬೇಕು, ಪಾಪ ಅವ್ರು ರಾತ್ರಿ ಇಡೀ ಇಲ್ಲೇ ಜಾಗರಣೆ ಮಾಡಬೇಕಾಗುತ್ತೆ. ಹಾಗಾಗಿ ನೋಡಿ, ಅಲ್ಲಿ ಅವ್ರ ಹತ್ರ ಇರುವಂಥ ಆಧಾರ್ ಕಾರ್ಡ್ಗಳು ಅಥವಾ ತಮ್ಮದೇನೋ ಒಂದು ಗುರುತು ಆ ಥರದ ಒಂದಷ್ಟು ಇಟ್ಟು, ತಾವು ತಂದಿರುವಂಥ ಒಂದು ಚೀಲ, ಅದರಲ್ಲಿರುವಂಥ ಕೆಲವೊಂದಷ್ಟು ಡಾಕ್ಯುಮೆಂಟ್ಗಳು ಇಂಥವನ್ನೆಲ್ಲ ತಗೊಂಡು ಬಂದು ಅಲ್ಲಿಟ್ಟು ಪಾಪ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಈ ಹಿಂದೆ ಈ ಬಸ್ಗಳಲ್ಲಿ ಸೀಟ್ ಹಾಕ್ತಾ ಇದ್ರು, ಕರ್ಚೀಪು ಅಥವಾ ಈ ಥರದ ಬ್ಯಾಗ್ಗಳನ್ನು. ಹಾಗೆ ಪಾಪ ಇವರು ಕ್ಯೂ ಅಲ್ಲಿಟ್ಟು ಕಾಯ್ತಾ ಇದ್ದಾರೆ, ನಮಗೆ ಗೊಬ್ಬರ ಸಿಗ್ಲಿ ಸ್ವಾಮಿ ಅಂತೇಳಿ. ಸ್ಥಳದಿಂದ ನಾವು ಪ್ರತಿನಿಧಿ ಶಿವಕುಮಾರ್ ಪತ್ತಾರ್ ಮತ್ತಷ್ಟು ಡೀಟೇಲ್ಸ್ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಕೊಪ್ಪಳ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಕೃತಕ ಅಭಾವ ಸೃಷ್ಟಿಯಾಗಿರ್ತಕ್ಕಂಥದ್ದು. ಕೊಪ್ಪಳ ಜಿಲ್ಲೆಯ ಒಂದು ಮುದ್ದಾಬಳ್ಳಿ ಗ್ರಾಮ ಏನಿದೆ ಅಲ್ಲಿ ರಾತ್ರಿ ಇಡೀ ಮಲಗಿ ಗೊಬ್ಬರಕ್ಕಾಗಿ ಕಾಯುವಂತ ಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಸದ್ಯ ನಾನು ಮುದ್ದಾಬಳ್ಳಿಯ ಪ್ರಾಥಮಿಕ ಸಹಕಾರಿ ಸಂಘದ ಮುಂದೆ ಇರ್ತಕ್ಕಂಥದ್ದು. ಇಲ್ಲಿ ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು, ಸಾಕಷ್ಟು ರೈತರು ರಾತ್ರಿ ಇಡೀ ಇಲ್ಲೇ ಮಲಗಿ ಈಗ ಗೊಬ್ಬರವನ್ನ ಪಡೆಯುವಂತಹ ಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥದ್ದು. ನೂರಾರು ರೈತರು ಇಲ್ಲಿ ಪ್ರಾಥಮಿಕ ಸಹಕಾರಿ ಸಂಘದ ಮುಂದೆ ನಿನ್ನೆ ರಾತ್ರಿ ಮಲಗಿದ್ರು. ಈಗ ಬೆಳಗಿನ ಜಾವ ಸಹಕಾರಿ ಸಂಘಕ್ಕೆ ಗೊಬ್ಬರ ಬಂದಿರತಕ್ಕಂಥದ್ದು ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು. ಇಲ್ಲಿ ಸರತಿ ಸಾಲಿನಲ್ಲಿ ತಮ್ಮ ತಮ್ಮ ಆಧಾರ್ ಕಾರ್ಡ್ಗಳನ್ನ ಇಟ್ಟು ಈ ಗೊಬ್ಬರಕ್ಕಾಗಿ ಕ್ಯೂ ನಿಂತಿರ್ತಕ್ಕಂಥದ್ದು. ನಿನ್ನೆ ಹಬ್ಬ ಇದ್ರೂ ಕೂಡ ಇಲ್ಲಿರ್ತಕ್ಕಂಥ ರೈತರು ಹಬ್ಬವನ್ನ ಮರೆತು ಇದೇ ಪ್ರಾಥಮಿಕ ಸಹಕಾರಿ ಸಂಘದ ಮುಂದೆ ಮಲಗಿ ಈಗ ಗೊಬ್ಬರವನ್ನ ಪಡೀತಿದ್ದಾರೆ. ಅದು ಕೂಡ ಪ್ರಾಥಮಿಕ ಸಹಕಾರಿ ಸಂಘಕ್ಕೆ ಕೇವಲ ನಾಲ್ಕುನೂರ ಐವತ್ತು ಚೀಲ ಗೊಬ್ಬರ ಬಂದಿರತಕ್ಕಂಥದ್ದು. ಒಂದು ಆಧಾರ್ ಕಾರ್ಡ್ಗೆ ಎರಡು ಚೀಲವನ್ನ ಗೊಬ್ಬರವನ್ನ ಇಲ್ಲಿರ್ತಕ್ಕಂತಹ ಅಧಿಕಾರಿಗಳು ಕೊಡ್ತಿರ್ತಕ್ಕಂಥದ್ದು. ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು, ಸಾಕಷ್ಟು ಆಧಾರ್ ಕಾರ್ಡ್ಗಳನ್ನ ಇಲ್ಲಿ ಕ್ಯೂನಲ್ಲಿ ಇಟ್ಟಿರ್ತಕ್ಕಂಥದ್ದು. ಇದೇ ಸಹಕಾರಿ ಸಂಘಕ್ಕೆ ಇಂದು ಬೆಳಗ್ಗೆ ಏಳು ಗಂಟೆಯಿಂದ ಈ ಒಂದು ಗೊಬ್ಬರವನ್ನ ವಿತರಣೆ ಮಾಡುವಂತ ಕೆಲಸ ನಡೀತಿದೆ. ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು, ಇಲ್ಲಿ ಸಾಕಷ್ಟು ಜನ ಕ್ಯೂನಲ್ಲಿ ನಿಂತು ಈ ಗೊಬ್ಬರವನ್ನ ಪಡಿತಿದ್ದಾರೆ. ಆಧಾರ್ ಕಾರ್ಡ್ಗಳ ಮೂಲಕ ಇಲ್ಲಿರ್ತಕ್ಕಂತಹ ಸಿಬ್ಬಂದಿ ಗೊಬ್ಬರವನ್ನ ಸರಬರಾಜು ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ನಾನು ಇಲ್ಲಿ ಸ್ಟಾಕ್ ಇರುವಂತಹ ಗೊಬ್ಬರವನ್ನು ಕೂಡ ಇಲ್ಲಿ ತೋರಿಸ್ತೀನಿ. ಒಟ್ಟು ನಾಲ್ಕುನೂರ ಐವತ್ತು ಮೂಟೆಗಳಷ್ಟು ಇಲ್ಲಿ ಗೊಬ್ಬರ ಬಂದಿರತಕ್ಕಂಥದ್ದು. ಪ್ರತಿ ಆಧಾರ್ ಕಾರ್ಡ್ಗೆ ಎರಡು ಮೂಟೆಗಳಷ್ಟು ಇಲ್ಲಿ ಗೊಬ್ಬರವನ್ನ ಕೊಡ್ತಿದ್ದಾರೆ. ಆಧಾರ್ ಕಾರ್ಡ್ ನೋಡಿ ಅವರ ಹೆಸರನ್ನ ತೆಗೆದುಕೊಂಡು ಸಹಿ ಮಾಡಿಸ್ಕೊಂಡು ಇಲ್ಲಿ ಎರಡು ಮೂಟೆಗಳಷ್ಟು ಗೊಬ್ಬರ ಕೊಡ್ತಿದ್ದಾರೆ. ಆದ್ರೆ ಎರಡು ಮೂಟೆ ಸಾಲಲ್ಲ, ಈಗ ಉತ್ತಮ ಮಳೆಯಾಗಿದೆ, ಗೊಬ್ಬರದ ಅವಶ್ಯಕತೆ ಸಾಕಷ್ಟಿದೆ ಅನ್ನೋದು ಇಲ್ಲಿ ರೈತರ ವಾದ ಆಗಿರ್ತಕ್ಕಂಥದ್ದು. ನನ್ನ ಎಡಭಾಗದಲ್ಲಿ ನೀವು ನೋಡ್ತಿರ್ಬೋದು, ಸಾಕಷ್ಟು ರೈತರು ಕೂಡ ಇಲ್ಲಿರ್ತಕ್ಕಂಥದ್ದು. ಇಲ್ಲಿ ಒಬ್ಬ ರೈತರಿದ್ದಾರೆ, ಅವರು ರಾತ್ರಿ ಇಲ್ಲೇ ಮಲಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಅವರು ಹೊತ್ಕೊಂಡಂತಹ ರಗ್ಗು ಕೂಡ ಇನ್ನೂ ಹಾಗೇ ಇರ್ತಕ್ಕಂಥದ್ದು. ಅದೇ ರೈತರನ್ನ ನಾನು ಮಾತಾಡಿಸ್ತೀನಿ. ನೀವು ಇಲ್ಲೇ ಮಲ್ಕೊಂಡಿದ್ರ ರಾತ್ರಿ?
ಇಲ್ಲೇ ಮಕ್ಕಂದಿವ್ರಿ. ಇಲ್ಲೇ ಮಕ್ಕಂದ್ರೆ ಗೌರ್ಮೆಂಟ್ ಎಷ್ಟು ಒಂದೊಂದು ಇದನ್ನ ಕಳಿಸ್ತಾರೆ ಲಾರಿನ, ಸಾವಿರಾರು ಗಟ್ಟಲೆ ಮಂದಿ ಇದೀವಿ. ಹೆಂಗ್ರಿ ಹಿಂಗಾದ್ರ? ಆ ಇದ್ರಂಗೆ ಮಾಡ್ತಾರೆ. ಯಾವ ಸರ್ಕಾರ ಬಂದ್ರೆ ಏನು ಬ ರೈತರು ನೋಡೋದಿಲ್ಲಲ್ರಿ ಇವ್ರು. ಹಾಂ, ಗೊಬ್ಬರ ಇಟ್ಟು ಕೊಡ್ತಾರ, ನಮ್ಮ ರೈತರು ರೈತರನ್ನ ಬಡ್ದಾಡಕ್ಕೆ ಇಂಥ ಸರ್ಕಾರ ಬಂದೈತಿ ಈಗ.
ಈಗ ಇಲ್ಲೆಲ್ಲ ಆಧಾರ್ ಕಾರ್ಡ್ ಇಟ್ಟಿರಲ್ಲ ಮತ್ತ?
ಆಧಾರ್ ಕಾರ್ಡ್ಗೆ ಎರಡು ಚೀಲ ಕೊಡ್ತಾರೆ. ಈಗ ನಮ್ಗೆ ಸಿಕ್ಕಿಲ್ಲ ನೋಡ್ರಿ. ಈಗ ನಾಲ್ಕನೇ ಭಾಗ ಸಿಕ್ಕೈತೆ, ಹನ್ನೆರಡನೇ ಭಾಗ ಮಂದಿಗೆ ಸಿಗಲೇ ಇಲ್ಲ. ಹಾಂ,
ಅಲ್ಲ, ನಿನ್ನೆ ಹಬ್ಬ ಮತ್ ರಾತ್ರಿ ಎಲ್ಲ ಇಲ್ಲೇ ಮಕ್ಳೋದಿದ್ರೆ
ಅಪ್ಪಿದ್ರೆ ಏನು ಮುಣಿವಿದ್ರೆ ಏನ್ರಿ, ಹೊಲ ಎಲ್ಲ ಕೆಟ್ಟು ಹೋಕ್ಕವಂತ ಇಲ್ಲೇ ಮಕ್ಕಂದಿವ್ರಿ. ರಾತ್ರಿ ಮಕ್ಕಂದ್ರೆ ಗೊಬ್ಬರ ಸಿಕ್ಕಿಲ್ಲ. ಹಾಂ,
ಮತ್ತೆ ಏನ್ ಹೇಳ್ತೀರಿ ಸರ್ಕಾರದವ್ರಿಗೆ?
ಸರ್ಕಾರದವ್ರಿಗೆ ಎಂತೆಂಥ ಸರ್ಕಾರ ಬಂದು ಹಿಂಗೆ ನಮ್ಮ ರೈತರು ಗೋಲ್ ನೋಡವಲ್ರಲ್ಲ ರೈತರು. ಹೆಚ್ಚಿನ ಗೊಬ್ಬರ ಕೊಡಂತಾಗೆ ಕೊಡ್ರಿ ಅಂತಂದು ಕೇಳ್ತೀವ್ರಿ ಅವ್ರನ್ನ. ನಾಲ್ಕು ಹಳ್ಳಿಯವ್ರು ಇಲ್ಲೇ ಮಕ್ಕಂದಿವ್ರಿ.
ಯಜಮಾನ್ರಿ, ಈಗ ನೀವು ರಾತ್ರಿ ಇಲ್ಲೇ ಮಲ್ಕೊಂಡಿದ್ರಿ?
ಐದು ಹಳ್ಳಿಯವ್ರು ಇಲ್ಲೇ ಮಕ್ಕಂದ್ರಿ. ಗೊಂಡಬಾಳು, ಹೊಸಳ್ಳಿ, ಬಾದ್ರಬಂಡಿ, ಒಟ್ಟು ಮುದ್ದಬಳ್ಳಿ ಎಲ್ಲಾರು ಇಲ್ಲೇ ಮಕ್ಕಂದವ್ರಿ. ಹ್ಞೂ ರೀ.
ಈಗ ಗೊಬ್ಬರ ಸಿಕ್ಕತ್ತೆ ಇಲ್ಲ ನಿಮಗ?
ಇನ್ನ ಇಲ್ರಿ, ಇನ್ನ ಇಲ್ರಿ, ಸಿಕ್ಕಿಲ್ರಿ ಇನ್ನ.
ಮುದ್ದಾಬಳ್ಳಿಯ ಪ್ರಾಥಮಿಕ ಸಹಕಾರಿ ಸಂಘಕ್ಕೆ ಕೇವಲ ನಾಲ್ಕುನೂರ ಐವತ್ತು ಚೀಲ ಗೊಬ್ಬರ ಬಂದಿರತಕ್ಕಂಥದ್ದು. ಆದರೆ ಇಲ್ಲಿರ್ತಕ್ಕಂಥ ಸುಮಾರು ಐದು ಹಳ್ಳಿ ರೈತರಿಗೆ ಆ ಗೊಬ್ಬರ ಸಾಲಲ್ಲ, ನಮಗೆ ಸಮರ್ಪಕವಾದ ಗೊಬ್ಬರ ಕೊಡ್ಬೇಕನ್ನೋದು ಇಲ್ಲಿರ್ತಕ್ಕಂಥ ರೈತರ ಮಾತು. ಕ್ಯಾಮ್ರಾ ಪರ್ಸನ್ ಮಾರುತಿ ಜೊತೆ ಶಿವಕುಮಾರ್, ಟಿವಿ ನೈನ್, ಕೊಪ್ಪಳ.
ಕೊನೆಗೂ ಈಗ ರೈತರಿಗಾಗಿ ಮುಂಬೈನಿಂದ ಕೊಪ್ಪಳಕ್ಕೆ ರಸಗೊಬ್ಬರ ಬಂದಿದೆ. ಟ್ರೈನ್ ಮೂಲಕ ಸುಮಾರು ಒಂದು ಇಪ್ಪತ್ತೊಂದು ವ್ಯಾಗನ್ ರಸಗೊಬ್ಬರ ಆಗಿರುವ ಆಗಮಿಸಿರುವಂಥದ್ದು. ಸುಮಾರು ನಾನೂರ ಮೂವತ್ತೊಂದು ಟನ್ ಅಷ್ಟು ಯೂರಿಯಾ ಜೊತೆಗೆ ಎಂಟುನೂರ ಐವತ್ನಾಲ್ಕು ಕಾಂಪ್ಲೆಕ್ಸ್ ಗೊಬ್ಬರ, ಇದೆಲ್ಲವೂ ಕೂಡ ಬಾಂಬೆ ರಾಷ್ಟ್ರೀಯ ಕೆಮಿಕಲ್ ಫರ್ಟಿಲೈಸರ್ಸ್ನಿಂದ ಬಂದಿದೆ. ಈಗ ಇದ್ರ ಬಗ್ಗೆ ಟಿವಿ ನೈನ್ ವಿಸ್ತೃತವಾದಂಥ ಒಂದು ವರದಿ ಹಿಂದಿನಿಂದಲೂ ಕೂಡ ಪ್ರಸಾರ ಮಾಡ್ಕೊಂಡು ಬಂದಿದೆ. ಈ ಗೊಬ್ಬರ ಗಲಾಟೆ, ಗೊಬ್ಬರಕ್ಕೋಸ್ಕರ ಪರಿತಪಿಸ್ತಾ ಇರೋದು ರೈತರು ಪಾಪ ಎಷ್ಟು ಅಂಗಲಾಚಿ ಬೇಡ್ಕೊಳ್ತಾ ಇದ್ದಾರೆ, ತಮಗೆ ಬರಬೇಕಾಗಿರುವಂಥ ಒಂದು ಗೊಬ್ಬರ ಅಟ್ಲೀಸ್ಟ್ ನಾವು ಬೆಳೆ ಬೆಳೆಯೋದಕ್ಕೋಸ್ಕರ ಗೊಬ್ಬರ ಕೊಡಿ ಸ್ವಾಮಿ ಅಂತ ಹೇಳಿದ್ರೆ ಒಂದು ಬೇಸಿಕ್ ಕೂಡ ಕೊಡ್ತಿಲ್ವಲ್ಲ ಅನ್ನುವಂಥದ್ರ ಬಗ್ಗೆ ರೈತರು ಅಳಲನ್ನ ತೋಡ್ಕೊಂಡಿದ್ರು. ಟಿವಿ ನೈನ್ ಕೂಡ ಅದ್ರ ಬಗ್ಗೆ ನಿರಂತರವಾಗಿ ಹೊಸ ವರದಿಯನ್ನು ಪ್ರಸಾರ ಮಾಡಿತ್ತು. ಸೊ ಅದರಿಂದಾಗಿ ಈಗ ಕೊನೆಗೂ ನೋಡಿ ರೈತರಿಗೆ ಗೊಬ್ಬರ ಸಿಗುವಂತಾಗಿದೆ. ಈ ಹಿಂದೆನೂ ಕೂಡ ಈಗ ನಾವು ಕೊಪ್ಪಳದ್ದು ಕೂಡ ಮಾತಾಡ್ತಾ ಇದ್ವಿ, ಒಂದೊಂದು ಆಧಾರ್ ಕಾರ್ಡಿಗೆ ಎರಡೆರಡು ಪ್ಯಾಕ್ ಗೊಬ್ಬರ ಬ್ಯಾಗ್ ಗೊಬ್ಬರವನ್ನು ಕೊಡ್ತಾ ಇದ್ದಾರೆ. ಇನ್ನು ಈಗ ಎಕ್ಸ್ಟ್ರಾ ಈಗ ಮುಂಬೈನಿಂದ ರಸಗೊಬ್ಬರ ಈಗ ಬಂದಿದೆ. ಈಗ ಟ್ರೈನ್ ಮೂಲಕ ಬಂದಿರುವಂತಹ ರಸಗೊಬ್ಬರವನ್ನು ಅನ್ಲೋಡ್ ಮಾಡಿಕೊಂಡು ಈಗ ಆಯಾ ಭಾಗಗಳಿಗೆ ಇದನ್ನು ಕಳಿಸ್ತಾ ಇದ್ದಾರೆ. ಸೊ ಈಗ ಅಟ್ಲೀಸ್ಟ್ ಗೊಬ್ಬರದ ಸಮಸ್ಯೆ ಸ್ವಲ್ಪ ಮಟ್ಟಿಗಾದರೂ ಕಮ್ಮಿ ಆಗಬಹುದು ಅಂತೇಳಿ ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ಟಿವಿ ನೈನ್ನ ನಿರಂತರ ವರದಿಯ ಫಲಶ್ರುತಿ ಇದು. ಕೊನೆಗೂ ಈಗ ರೈತರಿಗೆ ಬೇಕಾಗಿರುವಂತಹ ಒಂದು ಬೇಸಿಕ್ ಫೆಸಿಲಿಟಿ ಅಂತ ಏನು ಹೇಳ್ತೀವಿ, ಆ ಬೇಸಿಕ್ ರಸಗೊಬ್ಬರ, ಸೊ ಅದು ಈಗ ಸಿಗುವಂತಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನೋಡಿ, ಈಗ ಮುಂಗಾರು ಬೇಗ ಬಂದು ಗೊಬ್ಬರಕ್ಕೆ ಬೇಡಿಕೆ ಹೆಚ್ಚಾಗಿದೆ ಅಂತ ಹೇಳಿ ಗೃಹ ಸಚಿವರು ಪರಮೇಶ್ವರ್ ಅವರು ಕೂಡ ಮಾತಾಡಿದರೆ, ಕೇಂದ್ರದಿಂದ ಸಮಯಕ್ಕೆ ಸರಿಯಾಗಿ ಗೊಬ್ಬರ ಬಂದಿರಲಿಲ್ಲ, ಸೊ ಅದು ಬಂದರೆ ಖಂಡಿತವಾಗ್ಲೂ ಎಲ್ಲ ಸರಿ ಹೋಗುತ್ತೆ, ಕಾಳಸಂತೆ ಮಾರಾಟ ತಡೆಯೋದಕ್ಕೆ ಸೂಚನೆ ಕೊಟ್ಟಿದ್ದೀವಿ ಅಂತಲೂ ಕೂಡ ಮಾತಾಡಿದ್ದಾರೆ.
ಈಗಾಗಲೇ ಸರ್ಕಾರ ವಿಶೇಷವಾಗಿ ಕೃಷಿ ಇಲಾಖೆ ಸೂಚನೆಯನ್ನು ಕೊಟ್ಟಿದೆ. ಎಲ್ಲೆಲ್ಲಿ ಕಾಳಸಂತೆನಲ್ಲಿ ಗೊಬ್ಬರ ಮಾರ್ತಾರೆ, ಹೆಚ್ಚು ಹಣ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರ ಮೇಲೆಲ್ಲ ಕೇಸ್ಗಳು ಮಾಡಿ ಅಂತ ಹೇಳಿ ಕೂಡ ಹೇಳಿದ್ದಾರೆ. ಅದು ಒಂದು ಭಾಗ. ಇನ್ನೊಂದು ಭಾಗ, ಈ ಬಾರಿ ಸ್ವಲ್ಪ ಚೆನ್ನಾಗಿ ಮುಂಗಾರು ಚೆನ್ನಾಗಾಗಿ ಮಳೆ ಮೊದಲೇ ಬಂದಿರೋದ್ರಿಂದ ಹೆಚ್ಚು ಕೃಷಿಯಲ್ಲಿ ಸ್ವಲ್ಪ ಚಟುವಟಿಕೆ ಜಾಸ್ತಿ ಆಗಿದೆ. ಹಾಗಾಗಿ ರಿಕ್ವೈರ್ಮೆಂಟು ಜಾಸ್ತಿ ಆಗಿರುತ್ತೆ. ಈಗ ನಮ್ಮಲ್ಲಿ ನಾವು ಅದಕ್ಕೆ ತಕ್ಕನಾಗೆ ಸರಬರಾಜನ್ನು ಮಾಡೋದಕ್ಕೆ ಮಾಡ್ತೀವಿ. ಇನ್ನೊಂದು ಕಡೆ ಕೇಂದ್ರ ಸರ್ಕಾರ ಕೂಡ ನಮಗೆ ಸಹಕರಿಸಬೇಕು.